ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಕೆಂಪಿ ಸಿದ್ದನಹುಂಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿರ್ದೇಶಕರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರು ಹೆಚ್ಚು ಮತಗಳಿಸಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಸಂಘದ ಮಾಜಿ ಅಧ್ಯಕ್ಷ ಪರಶಿವಮೂರ್ತಿ ಅವರು ಮಾತನಾಡಿ, ಸಹಕಾರ ಸಂಘಕ್ಕೆ ಸೇರಿದ ಎಲ್ಲ ಗ್ರಾಮಗಳ ಅಭ್ಯರ್ಥಿಗಳು ಕಾಂಗ್ರೆಸ್ ಅಭ್ಯರ್ಥಿಯ ಪರ ಮತ ಚಲಾಯಿಸಿ ಮತ್ತಷ್ಟು ಅಭಿವೃದ್ಧಿಗೊಳಿಸಲು ಸಹಕಾರ ನೀಡಿದ್ದಾರೆ. ಎಲ್ಲ ಸದಸ್ಯರು ಸಂಘದ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಧಿಕಾರಿ ರಮೇಶ್, ಸಂಘದ ಕಾರ್ಯದರ್ಶಿ ಗಣೇಶ್ ಅವರು ಉಪಸ್ಥಿತರಿದ್ದರು.
ಅಣ್ಣ, ತೋರಿಸಿ. ಅಲ್ಲಿ ಇರಲಿ ಬಿಡು ಮರೆಯ.
ಸಾಲಗಾರರ ಕ್ಷೇತ್ರ ಕೆ ಎಸ್ ಉಮೇಶ್ ನೂರ ತೊಂಬತ್ತೊಂದು ಮತಗಳು, ಕೃಷ್ಣ ನೂರ ಐವತ್ತು ಮತಗಳು, ಗುರುಸಿದ್ದಪ್ಪ ಇಪ್ಪತ್ಮೂರು ಮತಗಳು, ನಟರಾಜು ನೂರ ಮೂವತ್ತೆಂಟು ಮತಗಳು, ನಂದೀಶ್ ಅರವತ್ತೇಳು ಮತಗಳು, ಎಚ್ ಜಿ ಪರಶಿವಮೂರ್ತಿ ನೂರ ಎಪ್ಪತ್ತಾರು ಮತಗಳು, ಭೂಷಣ ನೂರ ನಲವತ್ತೈದು ಮತಗಳು, ಮಾದೇವಸ್ವಾಮಿ ಕೆ ಎಂ ನೂರ ತೊಂಬತ್ತಾರು ಮತಗಳು, ಕೆ ಎಸ್ ಮಹಾದೇವು ನೂರ ಎಪ್ಪತ್ತೊಂಬತ್ತು ಮತಗಳು, ಎಚ್ ಡಿ ಮಹೇಶ್ ನೂರ ಇಪ್ಪತ್ತೊಂಬತ್ತು ಮತಗಳು, ಮಾಧುಸ್ವಾಮಿ ನೂರ ಅರವತ್ತು ಮತಗಳು, ಯೋಗೀಶ್ ಎಂ ಒಂಬತ್ತು ಮತಗಳು, ಎಚ್ ಎನ್ ರೇವಣ್ಣ ಹದಿನೈದು ಮತಗಳು, ಲೋಕೇಶ್ ಎಪ್ಪತ್ತೆರಡು ಮತಗಳು, ಶಿವನಂಜು ನೂರ ಅರವತ್ತಾರು ಮತಗಳು, ಎಂ ಶಿವರಾಜು ಹದಿಮೂರು ಮತಗಳು, ಶಿವು ನೂರ ತೊಂಬತ್ತು ಮತಗಳು, ಶಾಂತಮಲ್ಲೇಶ ಅರವತ್ಮೂರು ಮತಗಳು. ಸಾಲಗಾರ ಅಲ್ಲದ ಕ್ಷೇತ್ರ ಕೆ ಸಿ ಚನ್ನಂಜೇಗೌಡ ನಲವತ್ನಾಲ್ಕು ಮತಗಳು, ಮಹಾದೇವ್ ಎಂ ಇಪ್ಪತ್ನಾಲ್ಕು ಮತಗಳು, ಶಿವಪ್ಪ ಹನ್ನೊಂದು ಮತಗಳು. ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಜನಗೂಡು ತಾಲೂಕು ಇದರ ರಿಟರ್ನಿಂಗ್ ಆಫೀಸರ್ ಅವರ ಕಾರ್ಯಾಲಯದಿಂದ ಚುನಾವಣಾ ಫಲಿತಾಂಶ ಘೋಷಣೆ. ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಜನಗೂಡು ತಾಲೂಕು ಇದರ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತು ನಿಯಮ ಹದಿನಾಲ್ಕು ವೈ ಎರಡರಂತೆ ಕ್ರಮಬದ್ಧವಾಗಿ ಸಾಮಾನ್ಯ, ಮಹಿಳಾ, ಹಿಂದುಳಿದ ವರ್ಗದ ಪ್ರವರ್ಗ ಎ, ಹಿಂದುಳಿದ ವರ್ಗದ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲು ವರ್ಗಕ್ಕೆ ವಿದ್ಯುಕ್ತವಾಗಿ ಅವಿರೋಧವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸುತ್ತೇನೆ. ಸಾಲಗಾರರ ಕ್ಷೇತ್ರ ಮಹಾದೇವಸ್ವಾಮಿ ಕೆ ಎಂ ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಶಿವು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೆ ಎಸ್ ಮಹಾದೇವು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಶಿವನಂಜು ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೃಷ್ಣ ಸಾಮಾನ್ಯ ಸ್ಥಾನದಿಂದ ಆಯ್ಕೆ, ಕೆ ಎಸ್ ಉಮೇಶ್ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಇಂದ ಆಯ್ಕೆ, ಎಚ್ ಜಿ ಪರಶಿವಮೂರ್ತಿ ಹಿಂದುಳಿದ ವರ್ಗ ಪ್ರವರ್ಗ ಬಿ ಇಂದ ಆಯ್ಕೆ, ಸವಿತಾ ಮಹಿಳಾ ಮೀಸಲು ಅವಿರೋಧ ಆಯ್ಕೆ, ರತ್ನಮ್ಮ ಮಹಿಳಾ ಮೀಸಲು ಅವಿರೋಧ ಆಯ್ಕೆ, ಗಂಗರಾದ ಗಂಗರ ಗಂಗಾಧರ ಎಚ್ ಎಸ್ ಪರಿಶಿಷ್ಟ ಜಾತಿ ಅವಿರೋಧ ಆಯ್ಕೆ, ಸಿದ್ದಮ್ಮ ಪರಿಶಿಷ್ಟ ಪಂಗಡ ಅವಿರೋಧ ಆಯ್ಕೆ. ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಕೆ ಸಿ ಚನ್ನಂಜೇಗೌಡ ಆಯ್ಕೆ. ಈ ಚುನಾವಣೆ ನಡೆಸಲು ಸಹಕರಿಸಿದಂತ ಎಲ್ಲ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳು. ಹಾಗೂ ಈ ಚುನಾವಣೆನ ಸು ಸುಲಲಿತವಾಗಿ ನಡೆದ ನಡೆಸಲು ಅವಕಾಶ ಮಾಡಿಕೊಟ್ಟಂತಹ ಪೊಲೀಸ್ ಸಿಬ್ಬಂದಿಯವರು ಕೂಡ ನಾನು ಧನ್ಯವಾದಗಳು ಅರ್ಪಿಸುತ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅದ್ದೂರಿ ಜಯಗಳಿಸಿದ್ದಾರೆ.
ಮಾತಾ ಇವ್ರೊಬ್ಬರು ಮಾತಾಡ್ಸಿ.
ಯಾರು ಮಾತಾಡಿ.
ಹಿಂಗೆ ಹಿಂಗೆ ಹಿಂಗೆ.
ನಂಜನಗೂಡು ತಾಲೂಕು ವಾರಣಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ಕೆಂಪಿದುಡ್ಡಿ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ವಾ- ಐದು ವರ್ಷದ ಅವಧಿಗೆ ಚುನಾವಣೆಯು ದಿನಾಂಕ ಆ, ಹನ್ನೆ- ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಚುನಾವಣೆ ನಡೆದು, ಇದರಲ್ಲಿ ನಾವು ಎಲ್ಲ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಾವು ಗೆದ್ದಿದ್ದೇವೆ. ಅದಕ್ಕೆ ಎಲ್ಲ ಜನ ನಮಗೆ ಮ- ಏಳು ಗ್ರಾಮದ ಕತೋಡಿಪುರ, ಬಸವನಪುರ, ಹೆಜ್ಗೆ, ತೊರ್ಮಾವು, ಕೆಂಪಿಸಿದ್ನುಂಡಿ ಮತ್ತೆ ಹುಳಿಮಾವು, ಇಮ್ಮಾವು, ಇಮ್ಮವುಂಡಿ ಎಲ್ಲ ಗ್ರಾಮಸ್ಥರು ಸಕಲವಾಗಿ ಎಲ್ಲರೂ ಕ- ಕೂಡ ನಮಗೆ ಸಮರ್ಪಕವಾಗಿ ನಮಗೆ ಮತ ನೀಡಿ ನಮ್ಮ ಬೆಂಬಲ ಕಾಂಗ್ರೆಸ್ ಬೆಂಬಲಿತರನ್ನೇ ಆಯ್ಕೆ ಮಾಡಿ ಆ, ನಮಗೆ ಜಯ.
ಹಿಂಗೆ ತಗೊಳ್ಳಿ.
ಅವರೆಲ್ಲರೂ ಹೃದಯಪೂರ್ವಕವಾಗಿ ನಮ್ಮ ಅಭಿನಂದನೆಗಳನ್ನ.